ಶಂಕರ ಮಠದಲ್ಲಿ ಗುರುದ್ವಾದಶಿ ಆಚರಣೆ. ಮಠದ ನಿರ್ಮಾಣಕ್ಕೆ ಭೀಮಸೇನ್ ರಾವ್ ಅಳವಂಡಿಕರ್ ಹಾಗೂ ಅಯೋಧ್ಯ ರಾಮಚಾರ್ ಅತ್ಯಂತ ಸ್ಮರಣೀಯರು. ಧರ್ಮದರ್ಶಿ ನಾರಾಯಣ ವೈದ್ಯ ಗಂಗಾವತಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಗಂಗಾವತಿಯಲ್ಲಿ ಶಂಕರಮಠ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಹಾಗೆ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿರುವ ದಿವಂಗತ ಭೀಮಸೇನ್ ರಾವ್ ಅಳವಂಡಿಕರ್ ಅದ್ವೈತ ಸಿದ್ಧಾಂತದ ಬಗ್ಗೆ ಹಾಗೂ ಜಗದ್ಗುರು ಶ್ರೀ ಶಂಕರಾಚಾರ್ಯರ ಬಗ್ಗೆ ಅತ್ಯಂತ ಅಭಿಮಾನ ಹೊಂದಿರುವ ದಿವಂಗತ ಅಯೋಧ್ಯ ರಾಮಾಚಾರ್ ಅವರನ್ನ ಸ್ಮರಿಸಿ ಮಾಡಬೇಕಾದ ಅವಶ್ಯಕತೆ ಇದೆ ಎಂದು ಶೃಂಗೇರಿ ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಶಾರದಾ ದೇವಸ್ಥಾನದಲ್ಲಿ ಗುರುದ್ವಾದಶಿ ಆಚರಣೆಯ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಈ ಹಿಂದೆ ಪಂಪಾಪತಿ ದೇವಸ್ಥಾನ, ನಗರೇಶ್ವರ ದೇವಸ್ಥಾನ ಈ ಭಾಗಗಳಲ್ಲಿ ಶಂಕರ ಜಯಂತಿ, ದತ್ತಾತ್ರೇಯ ಜಯಂತಿ ಸೇರಿದಂತೆ ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ಮೇಲಿನ ಹಿರಿಯರು ಹಾಗೂ ಹಂಪಿಯ ಶ್ರೀ ವಿದ್ಯಾರಣ್ಯ ಪೀಠದ ಮಹಾಸ್ವಾಮಿಗಳ ಅನುಗ್ರಹದ ಮೇರೆಗೆ ನಗರದಲ್ಲಿ ಅತ್ಯಂತ ಸುಸಜ್ಜಿತವಾದ ಶಾರದಾ ದೇವಸ್ಥಾನ ನಿರ್ಮಿಸಲು ಸಾಧ್ಯವಾಯಿತೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕಿ ಶಕುಂತಲಾ ಆಚರಣೆಯ ಮಹತ್ವ ಕುರಿತು ಮಾತನಾಡಿ, ದತ್ತಾತ್ರೇಯ ಅವತಾರಿಗಳಾದ ಶ್ರೀಪಾದವಲ್ಲಭರು ಸಮೀಪದ ರಾಯಚೂರಿನ ಕುರುವಪುರ ಎಂಬಲ್ಲಿ ಹಲವಾರು ವರ್ಷಗಳ ಕಾಲ ವಾಸವಾಗಿ ಭಕ್ತರ ಸಂಕಷ್ಟಗಳನ್ನು ಈಡೇರಿಸುವುದರ ಮೂಲಕ ಈ ದಿನ ನಿಜಾಂಶವನ್ನು ಹೊಂದಿದ ದಿನಾಚರಣೆಯನ್ನು ಗುರುದ್ವಾದಶಿ ಎಂದು ಆಚರಿಸಲಾಗುತ್ತದೆ ಎಂದು ಹೇಳಿದರು. ಜೊತೆಗೆ ದತ್ತನಾಮಗಳಿಂದ ಸಂಕಷ್ಟಗಳು ದೂರವಾಗುವುದು ಎಂಬ ಅಭಿಪ್ರಾಯವನ್ನ ಹಂಚಿಕೊಂಡರು. ಇದಕ್ಕೂ ಪೂರ್ವದಲ್ಲಿ ಗೊತ್ತ ಪಾದುಕೆಗಳಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ಪುಷ್ಪಾರ್ಚನೆ ಸೇರಿದಂತೆ ಭಜನೆ ಮತ್ತಿತರ ಪೂಜಾ ಕಾರ್ಯಕ್ರಮಗಳು ಸಾಂಕತವಾಗಿ ಜರುಗಿದವು. ಜೊತೆಗೆ ಆಗಮಿಸಿದ ಭಕ್ತಾದಿಗಳಿಗೆ ತೀರ್ಥ ಮಹಾಪ್ರಸಾದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಗನ್ನಾಥ್ ಅಳವಂಡಿಕರ್, ರಾಘವೇಂದ್ರ ಅಳವಂಡಿ, ಪ್ರಹ್ಲಾದ್ ರಾವ್, ಮಾಸ್ಟರ್ ಕಾಶಿನಾಥ್ ಜೋಶಿ, ಮಹೇಶ್ ಜೋಶಿ, ಭೀಮಸೇನ್ ಭಟ್, ಬಾಲಕೃಷ್ಣ ದೇಸಾಯಿ ಸೇರಿದಂತೆ ವಿವಿಧ ಭಜನಾ ಮಂಡಳಿಯ ಸದಸ್ಯರು, ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಮಹಾರಾಜರು ಕೂಡ ಅವರು ಅಕ್ಕಲ್ಕೋಟ್ನಲ್ಲಿ ಇರ್ತಾರೆ. ಇವೆಲ್ಲವೂ ಏನಂತಂದ್ರೆ ಈ ರೀತಿ ಪರಂಪರೆ ಅಂತ ಅವಿಚ್ಛಿನ್ನ ಪರಂಪರೆ ಯಾವ ರೀತಿ ಇದೆ ಅದೇ ರೀತಿ ನಮ್ಮ ದತ್ತಪೀಠದ ಪರಂಪರೆ ಕೂಡ ನಿಜವಾಗ್ಲೂ ಒಳ್ಳೆಯ ರೀತಿಯಿಂದ ಆಗ್ತಾ ಇದೆ ಅಂತಂದಕ್ಕೆ ಯಾವುದೇ ಸಂಶಯ ಇಲ್ಲ. ಗುರುಗಳು ಪೀಠಾಪುರದಲ್ಲಿ ಹುಟ್ಟಿ ಅನೇಕ ಪವಾಡಗಳನ್ನು ಮಾಡಿ ಗೋಕರ್ಣದಲ್ಲಿ ಸಾಕಷ್ಟು ದಿವಸ ಇದ್ದು ಗೋಕರ್ಣದಿಂದ ಗುರುಪುರಕ್ಕೆ ಬಂದು ಅಲ್ಲಿ ಅನೇಕ ಪವಾಡಗಳನ್ನು ಮಾಡಿ ಅಲ್ಲಿ ಅಂಬಿಕೆಗೆ ಒಂದು ಆಶ್ವಾಸನೆ ಕೊಟ್ಟು, ಶನಿ ಪ್ರದೋಷ ಮಾಡಿದ್ರೆ ನಿನಗೆ ಒಳ್ಳೆ ಕುಮಾರ ಹುಟ್ಟುತ್ತಾನೆ, ಮಗ ಹುಟ್ಟುತ್ತಾನೆ ಅಂತ ಆಶೀರ್ವಾದ ಮಾಡಿದ್ರು. ಅದು ಪ್ರತಿ ವರ್ಷ ಪ್ರತಿ ಶನಿ ಪ್ರದೋಷ ಯಾವತ್ತು ಬರ್ತದೆ ಅವತ್ತು ದಿವಸ ನೀನು ಶನಿ ಪ್ರದೋಷ ಪೂಜೆ ಮಾಡು, ನಿನಗೆ ಒಳ್ಳೆ ಆ, ಸುಪುತ್ರ ಹುಟ್ಟುತ್ತಾನಂತ ಹೇಳಿದ್ರು.